ಸರ್ಕಾರಿ ಶಾಲೆಗಳಿಗೆ ಬುಕ್ಸ್ ಕೊಡೋ ಅಂಥದ್ದಿರ್ಬೋದು, ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು ಹಂಚೋ ಅಂಥದ್ದಿರ್ಬೋದು, ಮತ್ತು ಅನಾಥಾಶ್ರಮಗಳಿಗೆ ಹೋಗಿ ಅವ್ರಿಗೆ ಊಟ ಕೊಡೋ ಅಂಥದ್ದಿರ್ಬೋದು. ಜಿಲ್ಲಾ ಪದಾಧಿಕಾರಿಗಳು ಆಯಾ ಭಾಗದಲ್ಲೇ ಒಂದು ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ.
ಎಲ್ಲ ಸಮಾಜ ಸೇವೆ ಮಾಡಲಿಕ್ಕೆ ಇನ್ನೂ ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಂಡು.
ಜನಪರ ಕಾಳಜಿ, ಕೆಲಸಗಳು ಇವೆಲ್ಲ ಕೂಡ ನಮ್ಮಂಥವ್ರಿಗೆ ಸ್ಫೂರ್ತಿಯಾಗಿದೆ, ಅಚ್ಚುಮೆಚ್ಚಾಗಿದೆ.
ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು, ಕರ್ನಾಟಕ ಕುಸ್ತಿ ಸಂಘದ ಅಧ್ಯಕ್ಷರು, ಭಾರತೀಯ ಕುಸ್ತಿ ಸಂಘದ ಜಂಟಿ ಕಾರ್ಯದರ್ಶಿಗಳಾದಂಥ ಬಿ. ಗುಣರಂಜನ್ ಶೆಟ್ಟಿರವರ ನೇತೃತ್ವದ ಸಂಘಟನೆ, ಅದರ ರಾಜ್ಯಾಧ್ಯಕ್ಷರ ಭಾರಿಯಾಗಿ ಏನು ನಮಗೆ ಜವಾಬ್ದಾರಿಗಳನ್ನು ಕೊಡ್ತಿದ್ದಾರೆ. ಇವಾಗ ನಮ್ಮ ಸ್ನೇಹಿತರುಗಳು ಕೂಡ ಹಂಚ್ಕೊತಿದ್ರು, ಜವಾಬ್ದಾರಿ ಕೊಟ್ಟಿದ್ದಂತನ ಚಾಚು ತಪ್ಪದೆ ಶಿರಸಾವಹಿಸಿ ಅವ್ರ ಕೆಲಸನ ಅವ್ರು ನಿಭಾಯಿಸ್ತಾರೆ ಅಂತ. ಆ ನಿಭಾಯಿಸತಕ್ಕಂಥ ಶಕ್ತಿ ನಮ್ಮಲ್ಲಿದೆ, ನಾವು ಆ ಹಂಬಲಾಗಿರ್ತೀವಿ ಅನ್ನೋ ನಂಬಿಕೆ ಇಟ್ಟು ಆ ಗೌರವ ಹುಟ್ಟು ನಮಗೆ ಒಂದು ಸ್ಥಾನಮಾನನ ಕೊಟ್ಟಿದ್ದಾರೆ. ಅದನ್ನು ಖಂಡಿತವಾಗ್ಲೂ ನಾವೆಲ್ಲೂ ಚಾಚು ತಪ್ಪದೆ ಕಿಂಚಿತ್ತೂ ಅದಕ್ಕೆ ಅಗೌರವ ತರದೇ ಇರೋ ರೀತಿಯಲ್ಲಿ ಅವ್ರಿಗೆ ಒಂದು ಆ ಸ್ಥಾನಮಾನನ ಉಳಿಸ್ಕೊಳ್ಳೋ ಅಂಥ ಶಕ್ತಿ ಮೀರಿ ಕೆಲಸನ ನಾವು ಮಾಡೋಕ್ಕೆ ಎಲ್ಲ ಸ್ನೇಹಿತರು ಇವತ್ತು ಇಲ್ಲಿ ಬಂದಿದ್ದಾರೆ. ನಮ್ಮ ಕನ್ನಡ ಪರ ಸಂಘಟನೆಗಳು, ಬೇರೆ ಸಂಘಟನೆಗಳಿರ್ಬೋದು, ದಲಿತ ಪರ ಸಂಘಟನೆಗಳಿರ್ಬೋದು, ಮತ್ತು ಮಹಿಳಾ ಪರ ಸಂಘಟನೆಗಳಿರ್ಬೋದು, ದೀನ ದಲಿತರಿಗೆ ಎಲ್ಲಿ ಅನ್ಯಾಯ ಆಗ್ತದೆ, ನೊಂದೋರಿಗೆ, ಶೋಷಿತರಿಗೆ, ಮತ್ತು ಸರ್ಕಾರದಿಂದ ಏನು ಸವಲತ್ತುಗಳು ಸಿಕ್ಕದೇ ಇದ್ದಾಗ ಅವ್ರಿಗೆ ಕೊಡ್ಸೋ ಅಂಥದ್ದಿರ್ಬೋದು, ಮತ್ತು ಕೆರೆ ಅಂಗಳಗಳು, ಬಫರ್ ಝೋನ್ಸು ಎಲ್ಲಿ ಒತ್ತುವರಿ ಮಾಡ್ತಾರೆ ಈ ಭೂಮಾಫಿಯಾಗಳು, ಎಲ್ಲಿ ಅದಕ್ಕೆ ಕೈ ಹಾಕ್ತಾರೆ ಅಂಥದ್ರ ವಿರುದ್ಧ ಧ್ವನಿ ಎತ್ತಂಥದ್ದು, ಕನ್ನಡಕ್ಕೆ ಧಕ್ಕೆ ಬಂದಾಗ ಧ್ವನಿ ಎತ್ತಂಥದ್ದು, ಪರಿಸರ ಉಳಿಸೋವಂಥ ಕೆಲಸ, ಮತ್ತು ಕ್ರೀಡಾಪಟುಗಳನ್ನು ಉತ್ತೇಜಿಸೋಂಥ ಕೆಲಸನ ನಾವು ಮಾಡ್ತಾ ಈ ಭಾಗದಲ್ಲೂ ಕೂಡ ಏನಿವತ್ತು ಸಾರ್ವಜನಿಕರು, ರಾಜಕೀಯ ಒಂದು ನಾಯಕರುಗಳು ಮಾಡ್ತಾ ಇರೋಂಥ ಕೆಲಸನ ಒಳ್ಳೆಯದೋ ಕೆಟ್ಟದ್ದೋ ಪರಿಶೀಲನೆ ಮಾಡಿ ನಾವು ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ಅವ್ರಿಗೂ ಕೂಡ ಸಾಥ್ ಕೊಡ್ತಾ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ಬೆನ್ನು ತಟ್ಟೋಂಥ ಕೆಲಸ ಮಾಡಿ ನಾವು ಕೂಡ ಅದ್ರ ಜೊತೆಯಾಗಿ ನಾವು ಕೂಡ ಒಂದು ಏನು ಯೋಧರಂತೆ ಅವ್ರಿಗೆ ಸಹಕಾರನ ಕೊಟ್ಟು ಕೆಲಸ ಮಾಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಬಂದು ನಾವೊಂದು ಸರಳವಾಗಿ ಹುಟ್ಟುಹಬ್ಬ ಮಾಡ್ಕೊತಾ ಇರೋಂಥ ಜಾಗಕ್ಕೆ ಎಲ್ಲ ಅಭಿಮಾನಿಗಳು, ನಮ್ಮ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳಿರ್ಬೋದು, ಜಿಲ್ಲಾ ಪದಾಧಿಕಾರಿಗಳು, ಘಟಕದ ಪದಾಧಿಕಾರಿಗಳು, ಕ್ಷೇತ್ರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳಿಗೆ ಬುಕ್ಸ್ ಕೊಡೋ ಅಂಥದ್ದಿರ್ಬೋದು, ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು ಹಂಚೋ ಅಂಥದ್ದಿರ್ಬೋದು, ಮತ್ತು ಅನಾಥಾಶ್ರಮಗಳಿಗೆ ಹೋಗಿ ಅವ್ರಿಗೆ ಊಟ ಕೊಡೋ ಅಂಥದ್ದಿರ್ಬೋದು, ಮತ್ತು ಅಂಗವಿಕಲರಿಗೆ ಊಟ ಕೊಡೋ ಅಂಥದ್ದಿರ್ಬೋದು. ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಆಯಾ ಭಾಗದಲ್ಲೇ ಒಂದು ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಶಿರಸಾವಹಿಸಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ನನ್ನ ಒಂದು ಈ ಶುಭ ಸಂದರ್ಭದಲ್ಲಿ ಶುಭವನ್ನು ಬಯಸ್ತೀನಿ.
ಜೊತೆಗೆ ರಾಜಕೀಯದಲ್ಲಿ ಕೂಡ ತಾವು ಬೆಳೀತಾ ಇದ್ದೀರಾ. ಸೊ ರಾಜಕೀಯ.
ಈ ವಿಷಯಕ್ಕೆ ಬಂದರೆ ತಾವು ಯಾವ ರೀತಿ ಸಂಘಟನೆಗಳು ನಡೀತೀರಾ ಸರ್?
ನಮಗೆ ನೋಡಿ, ರಾಜಕೀಯ ಅಂತ ನಾವೆಲ್ಲೂ ಗುರುತಿಸ್ಕೊಂಡಿಲ್ಲ. ರಾಜಕೀಯದಲ್ಲಿ ನಾವು ಗುರುತಿಸ್ಕೊಂಡೇ ಕೆಲಸ ಮಾಡಬೇಕಂತಿಲ್ಲ. ನಮ್ಮ ಶ್ರೀಮತಿಯವರು ಕೂಡ ಯಲಹಂಕ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ನಾವು ರಾಜಕೀಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿಲ್ಲ. ಜನ ಸೇವೆ ಮಾಡೋಕ್ಕೆ ರಾಜಕೀಯವಾಗಿ ಒಂದು ಉದ್ಯೋಗ, ಒಂದು ಅವಕಾಶ ಬೇಕು. ಮತ್ತು ಬರೀ ಒಂದು ಏನು ನಾವು ಎಲ್ಲೋ ಒಂದು ಕಡೆ ನಾನು ಮಾಡ್ತೀನಿ ಅಂತ ಮಾಡೋಕ್ಕೋದ್ರೆ ಅದಕ್ಕೆ ಒಂದು ಘನತೆ ಗೌರವ ಸಿಗುವಂಥದ್ದು ಕಡಿಮೆ ಆಗ್ತದೆ, ಮಾತಿಗೆ ಮಾನ್ಯತೆ ಕೊಡೋವಂಥದ್ದು ಕಮ್ಮಿ ಆಗ್ತದೆ. ಅದಕ್ಕೋಸ್ಕರ ಒಂದು ಯಾವುದಾದ್ರೂ ಒಂದು ಹುದ್ದೆ ಇದ್ದರೆ ಅಧಿಕಾರಿಗಳಿರ್ಬೋದು, ಜನ ನೋಡೋ ಅಂಥ ರಾಜಕೀಯ ಜನಗಳಿರ್ಬೋದು, ಒಂದು ಗೌರವ ಕೊಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ನಮಗೆ ಒಂದು ಪದವಿ ಬೇಕು ಅನ್ನೋ ಉದ್ದೇಶದಿಂದ ನಮ್ಮನ್ನು ತಾಲೂಕು ಪಂಚಾಯಿತಿ ಮೆಂಬರನ್ನಾಗಿ ನಮ್ಮ ಶ್ರೀಮತಿಯವ್ರನ್ನ ಈ ಭಾಗದ ಜನಗಳು ಗೆಲ್ಲಿಸಿದ್ರು. ಅವ್ರಿಗೆ ಅವಕಾಶ ಕೊಟ್ಟಂಥ ದಿವಸ ಸುಮಾರಾಗಿ ನಾವು ರೋಡ್ ವ್ಯವಸ್ಥೆ ಇರ್ಬೋದು, ಚರಂಡಿ ಇರ್ಬೋದು, ಬೀದಿ ದೀಪ ಇರ್ಬೋದು, ನಮಗೆ ಏನು ಮಾಡೋಕ್ಕಾಯಿತು ಆ ಕೆಲಸನ ಚಾಚು ತಪ್ಪದೆ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲೂ ಅವಕಾಶ ಸಿಕ್ಕಿದ್ರೆ ಅದಕ್ಕಿಂತ ಉತ್ತಮ ಕೆಲಸ ಮಾಡ್ತೀವಿ ಅನ್ನೋ ಹೇಳೋದಕ್ಕೆ ನಾನು ಇಚ್ಛಪಡ್ತೀನಿ.
ಎಲ್ಲ ಸಹೋದ್ಯೋಗಿಗಳಾಗಿ ಮುಂದುವರೆದಿದ್ರಿ ಇವಾಗ. ಸೊ ಶುಭ ಸಂದರ್ಭ ಏನು ಹೇಳ್ತೀರಾ ಸರ್?
ಇವತ್ತೇನು ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷರು ಶ್ರೀನಿವಾಸ್ ಅವರು ಮತ್ತು ಕುಸ್ತಿ ಸಂಘದ ರಾಜ್ಯ ಕಾರ್ಯದರ್ಶಿಗಳು ಸಹ, ಮತ್ತು ಈ ಭಾಗದ ಎಲ್ಲರಿಗಿಂತ ಜಾಸ್ತಿ ಅಂದರೆ ನಮ್ಮ ಏನು ಈ ಹುಣಸ್ಮಾರನಹಳ್ಳಿ, ಈ ಹೊಸಳ್ಳಿ ರಸ್ತೆ ಎಲ್ಲ ಇದೆಯಲ್ಲ, ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ, ಅಜಾತ ಶತ್ರು ಅಂತ ಹೇಳ್ಬೋದು ಅವ್ರನ್ನ. ಹಾಗಾಗಿ ಇವತ್ತೇನು ಅವ್ರ ಹುಟ್ಟಿದಹಬ್ಬವನ್ನು ಎಲ್ಲ ಅವ್ರ ಸ್ನೇಹಿತರೊಂದಿಗೆ ಮತ್ತು ನಮ್ಮ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ಗುರುನಾಥ್ ಶೆಟ್ಟಿಯವರ ಸಮ್ಮುಖದಲ್ಲಿ ಎಲ್ಲ ರಾಜ್ಯ ನಾಯಕರು ಬಂದು ಇವತ್ತು ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಯಾಕೆಂದರೆ ಇದು ಎಲ್ಲರಿಗೂ ಬರಲ್ಲ ಪ್ರೀತಿ. ಆ ಪ್ರೀತಿ ಅನ್ನೋದು ಒಬ್ಬ ಮನುಷ್ಯ ಯಾವಾಗ ಎಲ್ಲರನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗ್ತಾರೆ, ಎಲ್ಲರನ್ನೂ ಭೇದ ಭಾವ ಮಾಡ್ದಲೇ ಒಂದೇ ರೀತಿಯಲ್ಲಿ ಭಾವಿಸುವಂಥ ವ್ಯಕ್ತಿ. ಇವತ್ತು ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಆರೋಗ್ಯ ಆಯುಸ್ಸು ಕೊಟ್ಟು ಈ ಭಾಗದ ಒಂದು ಒಳ್ಳೆಯ ಉತ್ತಮ ಪ್ರಜೆಯಾಗಿ ಎಲ್ಲ ಸಮಾಜ ಸೇವೆ ಮಾಡಲಿಕ್ಕೆ ಇನ್ನೂ ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಆಚರಿಸಲ್ಲ ನೋಡ್ತಾ ಇದ್ದಾರೆ, ತಾವು ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇವತ್ತು ನಮ್ಮ ಶ್ರೀನಿವಾಸ್ ಸರ್ ಅವರು ಏನಿವತ್ತು ಅವರ ಹುಟ್ಟುಹಬ್ಬ ಆಚರಣೆ ಸಂದರ್ಭವಾಗಿ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು. ನಾವೆಲ್ಲರೂ ಕೂಡ ಬಂದು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದೀವಿ. ಮತ್ತೊಮ್ಮೆ ಶ್ರೀನಿವಾಸ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಶ್ರೀನಿವಾಸ್ ಸರ್ ಅವರು ಜೈ ಕರ್ನಾಟಕ ಜನಪರ ವೇದಿಕೆಯಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರ ಕಾರ್ಯ ವೈಖರಿಗಳು ಮತ್ತು ಜನಪರ ಕಾಳಜಿ, ಕೆಲಸಗಳು ಇವೆಲ್ಲ ಕೂಡ ನಮ್ಮಂಥವ್ರಿಗೆ ಸ್ಫೂರ್ತಿಯಾಗಿದೆ, ಅಚ್ಚುಮೆಚ್ಚಾಗಿದೆ. ಉದಾಹರಣೆಗೆ ಹೇಳಬೇಕಾದ್ರೆ ಒಂದೇ ನನ್ನ ಒಂದು ಎಕ್ಸ್ಪೀರಿಯೆನ್ಸ್, ಅವ್ರು ನೋಡಿದ್ದು ಒಂದೇ ಸಾರಿ ನಾನು ಅವ್ರಿಗೆ ದೊಡ್ಡವರು ಏನಾದರೂ ಒಂದು ಜವಾಬ್ದಾರಿ ವಹಿಸಿದ್ರೆ ಅವರ ಶ್ರೀಮಂತಿಕೆ, ಅವರ ದೊಡ್ಡ ಸ್ಥಾನ, ಅವರ ಸ್ಟೇಟಸ್, ಅವ್ರ ಪೋಸ್ಟಿಂಗ್ ಇದೆಲ್ಲ ನೋಡದೆ ಮಗು ಹಂಗೆ ಕೆಲಸಕ್ಕೆ ಸ್ಪಂದಿಸಿ ಆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಅವರು ಸಕ್ಸಸ್ ಮಾಡೋದ್ರಲ್ಲಿ ನಮಗೆ ತುಂಬಾ ತುಂಬ ಖುಷಿ ಇದೆ. ಆ ರೀತಿ ಅವರಲ್ಲಿ ಕೂಡ ನಾವು ನೋಡಿ ಕಲಿಯೋಂಥದ್ದು ಜಾಸ್ತಿ ಇದೆ. ಇನ್ನೂ ಬರುವಂಥ ದಿನಗಳಲ್ಲಿ ಹೆಚ್ಚು ಅಭಿಮಾನಿಗಳು ಮತ್ತು ಹಿರಿಯರ ಆಶೀರ್ವಾದ, ಬುದ್ಧ, ಬಸವ, ಅಂಬೇಡ್ಕರ್ ಈ ಪ್ರಕೃತಿ ಆಶೀರ್ವಾದ ಅವ್ರ ಮೇಲಿದ್ದು ಇನ್ನೂ ಒಳ್ಳೆಯ ಸ್ಥಾನಮಾನಕ್ಕೆ ಅವ್ರು ಬರಬೇಕು ಅಂತೇಳಿ ನಾನು ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನನ್ನ ಹೆಸರು BM Munimarappa ಅಂತೇಳಿ, ಮೂಲ ನಿವಾಸಿ, ಅಂಬೇಡ್ಕರ್ ಸಂಘದ ರಾಜ್ಯಾಧ್ಯಕ್ಷರು. ನಮಸ್ತೆ, ಧನ್ಯವಾದಗಳು ಸರ್ ಮತ್ತೊಮ್ಮೆ.
Thank you sir, thank you, thank you sir.